SBO family members ಎಲ್ಲರಿಗೂ ನಮಸ್ಕಾರ. ಶಂಕರ್ ಸರ್ ನೋಟಿಸ್ ಬೋರ್ಡ್ನಲ್ಲಿ ಆಡಿಯೋ ಹಾಕಿದ್ದಾರೆ. ಅದು ಏನು ಆಡಿಯೋ ಅಂದರೆ, ಆಲ್ರೆಡಿ ಜೂನ್ 1 ಅಂದರೆ ಮೇ ಎಂಡಿನಲ್ಲಿ ಆಡಿಯೋ ಹಾಕಿದ್ರು, ಮತ್ತು ಜೂನ್ 1 ತನಕ ಅದು ಆಡಿಯೋಸ್ ಇತ್ತು. 10 ಆಡಿಯೋ ಇದೆ. 10 ಆಡಿಯೋನಲ್ಲಿ ಒಂದು ಲಾಸ್ಟ್ ಆಡಿಯೋ ಒಂದು ನಾರ್ಮಲ್ ಇದು, ಮಿಕ್ಕಿದೆಲ್ಲ ಇಂಪಾರ್ಟೆಂಟ್ ಆಡಿಯೋ ಇತ್ತು. ಅದ್ರ ಬಗ್ಗೆ ಆಲ್ರೆಡಿ ನಾನು ಅದರ್ ಲ್ಯಾಂಗ್ವೇಜ್ ಗ್ರೂಪ್ನಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಸೊ ಇಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಏನು ಟಾಸ್ಕ್ ಅಂದರೆ, SBOನಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳೋ ಮೆಂಬರ್ಸು ಅಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಒಂದಿದೆ, ಅದನ್ನು ನೀವು ಎಲ್ಲ ಸೆಲೆಕ್ಟ್ ಮಾಡಬೇಕು. ಎಲ್ಲ ಆಪ್ಷನ್ ಓದ್ಬಿಟ್ಟು ಸೆಲೆಕ್ಟ್ ಮಾಡಿಬಿಟ್ಟು ಆಕ್ಸೆಪ್ಟ್ ಅಂತ ಕೊಟ್ಟರೆ ನೀವು SBOನಲ್ಲಿ ಕಂಟಿನ್ಯೂ ಮಾಡೋಕ್ಕಾಗತ್ತೆ. ಇಲ್ಲ, ನಾನು SBOನಲ್ಲಿ ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ, ನಾನು SBO ಇಂದ ಆಚೆ ಹೋಗ್ತಾ ಇದ್ದೀನಿ, ನನಗೆ ನನ್ನ ಪೇಮೆಂಟ್ ವಾಪಸ್ ಕೊಡಿ ಅಂತ ಹೇಳೋ ಮೆಂಬರ್ಸು, ಅಂದರೆ ಈ ಇಂಟ್ರೊಡ್ಯೂಸರ್ ಹತ್ರ ಹೋಗಿ ಡಿಸ್ಟರ್ಬ್ ಮಾಡೋದು, ಸರ್ ಏನು ಇನ್ನೂ ಕಂಪ್ನಿ ಓಪನ್ ಆಗಿಲ್ಲ, ಯಾವಾಗ ಓಪನ್ ಆಗುತ್ತೆ ಅಂತ ತೊಂದರೆ ಕೊಡ್ತಾ ಇರೋ ಮೆಂಬರ್ಸು, ನನಗೆ ದುಡ್ಡು ವಾಪಸ್ ಬೇಕು, ನನಗೆ ಆದರೆ ನಾನು 2000 ಬೇಸಿಕ್ ಸ್ಕೀಮ್ನಲ್ಲಿದೆ, 6,500 ಪ್ರೀಮಿಯಂ ಸ್ಕೀಮ್ನಲ್ಲಿದೆ, ಅದೆಲ್ಲ ನನಗೆ ಬೇಕಾಗಿದೆ, ನಾನು SBOನಲ್ಲಿ ಕಂಟಿನ್ಯೂ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳೋ ಮೆಂಬರ್ಸು ರಿಜೆಕ್ಟ್ ಆಪ್ಷನ್ ಅಂತ ಒಂದು ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಬೇಕು. ಅದ್ರಗೋಸ್ಕರನೇ ಮಾಹಿತಿ. ಸೊ ಇವಾಗ ಆ ರಿಜೆಕ್ಟ್ ಆಪ್ಷನ್ ಸೆಲೆಕ್ಟ್ ಮಾಡೋಕ್ಕೆ ಮುಂಚೆ ಅದು ಏನು ಮಾಡಬೇಕಂದ್ರೆ, ಅವರು SBO ಪೋರ್ಟಲ್ನಲ್ಲಿ ಲಾಗಿನ್ ಮಾಡಿಬಿಟ್ಟು ಅವ್ರದ್ದು ಪ್ರೊಫೈಲ್ ಮತ್ತು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಆಗಿರಬೇಕು. ಅಪ್ಡೇಟ್ ಮಾಡಿಲ್ಲ ಅಂದರೆ ಅವ್ರಿಗೇನಾಗುತ್ತೆ ಅಂದರೆ ಪೈಸಾ ಅಮೌಂಟ್ ಸಿಗೋದಿಲ್ಲ. ಸೊ ಅದಕ್ಕೆ ಅವರು ಪ್ರೊಫೈಲ್ ಮತ್ತು ಬ್ಯಾಂಕ್ ಡೀಟೇಲ್ ಕರೆಕ್ಟಾಗಿ ಅಪ್ಡೇಟ್ ಮಾಡಿದಾರಾ ಅಂತ ಚೆಕ್ ಮಾಡಿಬಿಟ್ಟು ಲಾಸ್ಟ್ನಲ್ಲಿ ಅವ್ರು ಏನು ಮಾಡಬೇಕು, ರಿಜೆಕ್ಟ್ ಆಪ್ಷನ್ ಕೊಡಿ. ಇವಾಗ ಇಲ್ಲಿ 23,768 ಜನ ಅಕ್ಸೆಪ್ಟ್ ಮಾಡಿದ್ದಾರೆ, 688 ಜನ ಅಕ್ಸೆಪ್ಟ್ ಮಾಡಿಲ್ಲ, ಓಕೆ, ರಿಜೆಕ್ಟ್ ಮಾಡಿದ್ದಾರೆ. ಸೊ ಇಲ್ಲಿನಲ್ಲಿ ಏನೇನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಅಂತ ನೋಡೋಣ. ಓಕೆ, ಇಲ್ಲಿ first condition, I here acknowledge that I have enough knowledge and competence to operate mobile and basic internet knowledge such as sending and receiving mails, browsing activities etcetera. ಇದರಲ್ಲಿ ಏನು ಮಾಡಿದ್ದಾರೆ ಅಂದರೆ, ನನಗೆ ನಾಲೆಜ್ ಇದೆ, ನಾನು ಮೊಬೈಲ್ ಆಪರೇಟ್ ಮಾಡೋಕ್ಕೆ ನನಗೆ ನಾಲೆಜ್ ಇದೆ, ಮತ್ತು ಇಂಟರ್ನೆಟ್ ಬಗ್ಗೆ ನನಗೆ ಗೊತ್ತಿದೆ, ಇಮೇಲ್ ಸೆಂಡ್ ಮಾಡೋಕ್ಕೆ, ಇಮೇಲ್ ರಿಸೀವ್ ಮಾಡೋಕ್ಕೆ ನನಗೆ ಗೊತ್ತಿದೆ, ಬ್ರೌಸಿಂಗ್ ಮಾಡ್ಬೋದು, ಸೋಷಿಯಲ್ ಆ್ಯಕ್ಟಿವಿಟೀಸ್ ಮಾಡ್ಬೋದು, ಅಂದರೆ ಇಂಟರ್ನೆಟ್ ನಾಲೆಜು ಎಲ್ಲ ನನ್ನ ಹತ್ರ ಇದೆ, ನಾನು ಎಲ್ಲ ಮಾಡ್ತೀನಿ ಅಂತ ಇರೋ ಮೆಂಬರ್ಸು. ಓಕೆನಾ? ಸೊ SBOನಲ್ಲಿ ಕೆಲಸ ಮಾಡಬೇಕಂದ್ರೆ ಏನು ಬೇಕು? ಬೇಸಿಕ್ ನಾಲೆಜ್ ಅಂದರೆ ಫೋನ್ ಯೂಸ್ ಮಾಡೋಕ್ಕೆ ನಾಲೆಜ್ ಇರಬೇಕು, ಇಂಟರ್ನೆಟ್ ಅಂದರೆ ಏನಂತ ಗೊತ್ತಾಗಿರಬೇಕು, ಕ್ಲೌಡ್ ಸ್ಟೋರೇಜ್ ಅಂದರೆ ಏನಂತ ಗೊತ್ತಾಗಿರಬೇಕು, ಇಮೇಲ್ ಹೆಂಗೆ ಸೆಂಡ್ ಮಾಡೋದು, ಹೆಂಗೆ ರಿಸೀವ್ ಮಾಡೋದು ಗೊತ್ತಾಗಿರಬೇಕು, ಕಮ್ಯುನಿಕೇಷನ್ ಹೆಂಗೆ ಮಾಡೋದು ಅಂತ ಗೊತ್ತಾಗಬೇಕು, ಬ್ರೌಸಿಂಗ್ ಸೆಂಟರ್, ಬ್ರೌಸಿಂಗ್ ಆ್ಯಕ್ಟಿವಿಟೀಸ್, ಅದು ಸೋಷಿಯಲ್ ಮೀಡಿಯಾ ಆ್ಯಕ್ಟಿವಿಟೀಸ್, ಅದ್ರ ಸಂಬಂಧ ಇಂಟರ್ನೆಟ್ ಸಂಬಂಧ ಏನೇನಿದೆ ಅದೆಲ್ಲ ನನಗೆ ಗೊತ್ತಿದೆ ಅಂತ ಇರೋ ಮೆಂಬರ್ಸು ಇದನ್ನು ಸೆಲೆಕ್ಟ್ ಮಾಡಬೇಕು. Next, the hereby acknowledge that I that I paid amount is only for the cloud storage service provided by SBO and not for any other purpose. ಅಂದರೆ ನಾನು ಪೇ ಮಾಡಿರೋ ಅಮೌಂಟ್ ಬಂದು ಕ್ಲೌಡ್ ಸ್ಟೋರೇಜು SBO provide ಮಾಡಿದ್ರು, ಅದಕ್ಕೋಸ್ಕರನೇ ನಾನು ಪೇ ಮಾಡಿದ್ದು, ಬೇರೆ ಯಾವ ಪರ್ಪಸ್ಗೂ ಇಲ್ಲ. ಅಂದರೆ ನೀವು 2000 ರೂಪಾಯಿ ಕೊಟ್ಟಿದ್ದು ಬಂದು 5 GB cloud storage ಸಿಕ್ಕಿದ್ದಕ್ಕೆ. So 5 GB cloud ಸ್ಟೋರೇಜ್ಗೆ ಅದು ಏನೇನು ಬೆನಿಫಿಟ್ ಬರುತ್ತೋ, ಕೆಲಸ ಏನಿದೆಯೋ ಅದ್ರದ್ದು ಅಮೌಂಟ್ ನಿಮ್ಗೆ ಬರುತ್ತೆ ಅಂತ ಕೊಟ್ಟಿದ್ರು, ಓಕೆನಾ? ಸೊ ಅದು ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ. ಅದೇ ಥರ 6,500 ಪ್ರೀಮಿಯಂ ಕ್ಯಾಟಗರಿನಲ್ಲಿ ಕ್ಲೌಡ್ ಸ್ಟೋರೇಜ್ನಲ್ಲಿ 15 GB cloud storage ಕೊಟ್ಟಿದ್ರು. ಅದಕ್ಕೆ ಏನು ಕೆಲಸನೋ ಅದು ಏನು ಅಮೌಂಟು ಅರ್ನಿಂಗ್ ಇತ್ತು ಅದು ಬರ್ತಾ ಇತ್ತು. ಬಟ್ ಇಲ್ಲಿ ಏನಂದರೆ ನೀವು ಕೊಟ್ಟಿರೋ ಅಮೌಂಟ್ ಬಂದು ಕ್ಲೌಡ್ ಸ್ಟೋರೇಜ್ಗೆ ಮಾತ್ರ, ಅದು ಸರ್ವಿಸ್ ಪ್ರೊವೈಡರ್ ಬಂದು ಯಾರು? SBO. So SBO ಕಡೆಯಿಂದ ಕ್ಲೌಡ್ ಸ್ಟೋರೇಜ್ ಪ್ರೊವೈಡ್ ಮಾಡಿದ್ರು, ಅದಕ್ಕೆ ನಾನು ಪೇಮೆಂಟ್ ಮಾಡಿದ್ದೀನಿ, ಬೇರೆ ಯಾವ ಪರ್ಪಸ್ಗೂ ಇಲ್ಲ ಅಂತ ನೀವು ಟಿಕ್ ಮಾಡ್ತಾ ಇದ್ದೀರಾ. So next, I hereby acknowledge and accept that I am solely responsible for the amount paid to SBO and the cloud storage service. For this reason, I will not disturb anyone or any other co-worker. ಅಂದರೆ ನಾನು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ, ನಾನೇ ರೆಸ್ಪಾನ್ಸಿಬಲು, ನಾನೇ ಅಮೌಂಟ್ ಬಂದು SBOಗೆ ಕಟ್ಟಿದ್ದೆ. ಯಾವುದಕ್ಕೆ? ಕ್ಲೌಡ್ ಸ್ಟೋರೇಜ್ಗೆ ಕಟ್ಟಿದ್ದೀನಿ ಮತ್ತು ಆ ಸರ್ವಿಸ್ನ ತಗೊಂಡಿದ್ದೀನಿ, ಬೇರೆ ಯಾರು ನಾನು ಡಿಸ್ಟರ್ಬ್ ಮಾಡೋದಿಲ್ಲ. ಅಂದರೆ SBO introducer ಬಂದಿರ್ತಾರಲ್ಲ, ನೀವು ಹಣ ಕೊಟ್ಟಿರ್ತೀರ, ಈಗ ಏನಪ್ಪ ಇದು ಇನ್ನೂ ಸ್ಟಾರ್ಟ್ ಆಗಿಲ್ಲ SBO, ಯಾವಾಗ ಸ್ಟಾರ್ಟ್ ಆಗುತ್ತೆ, ನನ್ನ ದುಡ್ಡು ಮೀನ್ಸ್ ನನ್ನ ದುಡ್ಡು 2000 ರೂಪಾಯಿ ನಾನು ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ಸಿಕ್ಕಾಕೊಂಡಿದೆ, ಅದು ನನಗೆ ಯಾವಾಗ ಸಿಗತ್ತೆ ಅಂತ ತೊಂದರೆ ಮಾಡ್ತಾ ಇರ್ತೀರಲ್ಲ, ನನಗೆ ಬೇಕು, ನನಗೆ ಅಮೌಂಟ್ ಬೇಕು, ನನಗೆ SBOನಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂಥ ಮೆಂಬರ್ಸು ಯಾವುದು ಟಿಕ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ, ಓಕೆನಾ? ಅವರು ಡೈರೆಕ್ಟಾಗಿ ಏನು ಮಾಡ್ಬೋದು, ರಿಜೆಕ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ಅವ್ರ ID suspend ಆಗುತ್ತೆ ಮತ್ತು 60 ದಿನ ಟೈಮ್ನಲ್ಲಿ ಅವರಿಗೆ ಪೇಮೆಂಟ್ ಬರುತ್ತೆ. ಬಟ್ ಸಸ್ಪೆಂಡ್ ಮಾಡೋಕ್ಕೆ ರಿಜೆಕ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡೋಕ್ಕೆ ಮುಂಚೆ ಏನು ಮಾಡಬೇಕಂದ್ರೆ ನಿಮ್ಮದು bank detail, profile detail update ಮಾಡಿ ಫೈನಲ್ ಆಗಿ ನೀವು ರಿಜೆಕ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ಮಾತ್ರ ನಿಮ್ಮ ದುಡ್ಡು ವಾಪಸ್ ಬರುತ್ತೆ. ನೀವು ಬ್ಯಾಂಕ್ ಡೀಟೇಲೇ ಕೊಟ್ಟಿಲ್ಲ ಅಂದರೆ ನಿಮ್ಮ ದುಡ್ಡು ವಾಪಸ್ ಹೆಂಗೆ ಬರುತ್ತೆ? ಅದಕ್ಕೆ ಪ್ರೊಫೈಲ್ ಮತ್ತು ಬ್ಯಾಂಕ್ ಡೀಟೇಲ್ ಕರೆಕ್ಟಾಗಿ ಅಪ್ಡೇಟೆಡ್ ಆಗಿದೆಯಾ, ಕರೆಕ್ಟ್ ನಂಬರ್ ಕೊಟ್ಟಿದೆಯಾ, ಅದೆಲ್ಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ನಾನೇ ರೆಸ್ಪಾನ್ಸಿಬಲ್ಲು, ನಾನು ಅಮೌಂಟು ಕ್ಲೌಡ್ ಸ್ಟೋರೇಜ್ಗೋಸ್ಕರನೇ ನಾನು SBOಗೆ ಕೊಟ್ಟಿದ್ದೆ. ನಾನು ಯಾರು ಇಂಟ್ರಡ್ಯೂಸರ್ ಆಗಿರಲಿ, ಇಲ್ಲ co workers SBO staff ಆಗಿರಲಿ, ಕಮಾಂಡರ್ ಇರಲಿ, ಟೀಮ್ ಲೀಡರ್ ಇರಲಿ, ಯಾರನ್ನೂ ಹೋಗಿ ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ನೀವು ಆಕ್ಸೆಪ್ಟ್ ಮಾಡ್ತಾ ಇದ್ದೀರಾ. Okay, so next, I hereby agree to follow the instruction and update posted on official media. ಅಂದರೆ ಏನೇ ಇನ್ಸ್ಟ್ರಕ್ಷನ್ SBOನಲ್ಲಿ ನೋಟಿಸ್ ಬೋರ್ಡ್ನಲ್ಲಿ ಕೊಟ್ರೇನು, ಇಲ್ಲ ಯಾವುದೇ ಅಫಿಷಿಯಲ್ ವೆಬ್ಸೈಟು, ಇಲ್ಲ YouTube channel SBO YouTube channel ಇದೆ, SBO Instagram account ಇದೆ, ಟೆಲಿಗ್ರಾಮ್ ಅಕೌಂಟ್ಸ್ ಇದೆ, ಯಾವುದೇ ಮೀಡಿಯಾ ಅಂದರೆ ಸೋಷಿಯಲ್ ಮೀಡಿಯಾ ಇರಲಿ, ಯಾವುದೇ ಪೇಜಸ್ನಲ್ಲಿ ಕಂಪನಿ ಕೊಡೋ ಇನ್ಸ್ಟ್ರಕ್ಷನ್ನ ನಾನು ಫಾಲೋ ಮಾಡ್ತೀನಿ ಅಂತ ನೀವು ಅದನ್ನು ಟಿಕ್ ಮಾಡ್ಕೋಬೇಕು.
So I hereby accept and acknowledge that I am a client consumer of the cloud service provided by SBO. Accepted, I am not an investor, shareholder or funding agent of SBO. I hereby accept that I am only a staff of SBO worker. ಆದರೆ ನಾನು ಅಮೌಂಟ್ ಕಟ್ಟಿರೋದು ಆದರೆ ನಾನು ಅಮೌಂಟ್ ಕಟ್ಟಿದ್ದೀನಲ್ಲ SBOಗೆ, ನಾನು ಬಂದು ನನ್ನ ಕ್ಲೈಂಟು, ನನ್ನ ಕನ್ಸ್ಯೂಮರ್, ಅಂದರೆ ನನ್ನ cloud storage service provider SBO ಇಂದ ನಾನು ತಗೊಂಡಿದ್ದೀನಿ. ಓಕೆ, ನಾನು ಇನ್ವೆಸ್ಟರೋ ಇಲ್ಲ ಶೇರ್ ಹೋಲ್ಡರೋ ಇಲ್ಲ ಫಂಡಿಂಗ್ ಏಜೆಂಟೋ ಇಲ್ಲ. ಯಾವುದಕ್ಕೆ? SBOಗೆ. ಅಂದರೆ ನಾನು ಕಟ್ಟಿರೋ ಅಮೌಂಟ್ ಬಂದು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಇನ್ವೆಸ್ಟ್ಮೆಂಟ್ ಅಂದರೆ 2,000 ರೂಪಾಯಿ ಕೊಟ್ಟಿದ್ದಾರಲ್ಲ ಕ್ಲೌಡ್ ಸ್ಟೋರೇಜಿಗೆ, ಅದು ಇನ್ವೆಸ್ಟ್ಮೆಂಟ್ ಇಲ್ಲ, ಶೇರ್ ಹೋಲ್ಡ್ರು ಇಲ್ಲ, ಫಂಡಿಂಗ್ ಏಜೆಂಟು ಇಲ್ಲ. ನಾನು ಬರೀ ಒಂದು ಸರ್ವಿಸ್ ಪ್ರೊವೈಡರ್ ಹತ್ರ ಕ್ಲೌಡ್ ಸ್ಟೋರೇಜ್ ತಗೊಂಡಿದ್ದೀನಿ. ಆದ್ರೆ ಆಮೇಲೆ ನಾನು SBO staff, ಅಂದರೆ ನಾನು ಒಂದು ವರ್ಕರ್, SBOನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ನೀವು ಅದನ್ನು ಸೆಲೆಕ್ಟ್ ಮಾಡಬೇಕು. I here acknowledge that I understand the content posted on the official media, Telegram channel, SBO channel, welcome page, and therefore I acknowledge that I will not communicate or question or disturb or any of the introducer members, representative of SBO without their permission and approval. ಅಂದರೆ ನಾನು ಅಂಡರ್ಸ್ಟ್ಯಾಂಡ್ ಕಂಟೆಂಟ್ನ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡೆ. ಅಫಿಷಿಯಲ್ ಮೀಡಿಯಾ ಇರಲಿ, ಟೆಲಿಗ್ರಾಮ್ ಚಾನಲ್ ಇರಲಿ, welcome page ಇರಲಿ, SBO portal website ಇರಲಿ, ಇಲ್ಲ ಅಂದರೆ ಯಾವುದೇ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇರಲಿ, ಯಾವುದೇ ಕಂಪನಿ ಇನ್ಸ್ಟ್ರಕ್ಷನ್ನು ಮತ್ತು ಆ ಕಂಟೆಂಟ್ ಪೋಸ್ಟ್ ಮಾಡ್ತಾ ಇದ್ದಾರೋ ಅದೆಲ್ಲ ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀನಿ. ಓಕೆ, ನಾನು ಯಾರನ್ನೂ ಹೋಗಿ ಕಮ್ಯುನಿಕೇಟ್ ಕ್ವಶನ್ಸ್ ಕೇಳೋದಿಲ್ಲ. ಆದರೆ ಇದೇನು ಹಾಕಿದ್ದಾರೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ, ಏನು ನೋಟಿಸ್ ಬೋರ್ಡ್ನಲ್ಲಿ ಹಾಕಿದ್ದಾರೆ, ಆ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಏನು ಹಾಕಿದ್ದಾರೆ, ಯೂಟ್ಯೂಬ್ ಅಫಿಷಿಯಲ್ ಚಾನಲ್ನಲ್ಲಿ ಏನು ಹಾಕಿದ್ದಾರೆ, ಈ welcome ಪೇಜ್ನಲ್ಲಿ ಏನೋ ಕೊಟ್ಟಿದ್ದಾರಲ್ಲ ಅದೇನು, ಆ ಹೋಗಿ ಅವ್ರ ಹತ್ರ ಅದೇ ಥರ ಕ್ವಶನ್ ಕೇಳೋದು ಮತ್ತು ಡಿಸ್ಟರ್ಬ್ ಮಾಡೋದು. ಇಲ್ಲಪ್ಪ ನೀನು ಇಂಟ್ರೊಡ್ಯೂಸರ್ ಅಲ್ಲ, ನೀನೇ ತಾನೇ ನನ್ನ ಸೇರಿಸಿದ್ಯಾ, ನೀನೇ ನನಗೆ ದುಡ್ಡು ಕೊಡಬೇಕು, ನೀನೇ ನನ್ನ ಹತ್ರ ಇನ್ಫಾರ್ಮೇಷನ್ನ ಹೇಳ್ಬೇಕು ಅಂತ ಯಾವುದೇ ರೆಪ್ರೆಸೆಂಟೇಟಿವ್ ಇರಲಿ, ಇಂಟ್ರೊಡ್ಯೂಸರ್ ಹತ್ರ ಹೋಗಿ ಅವ್ರ ಪರ್ಮಿಷನ್ ಇಲ್ಲದೆ, ಅಂದರೆ ನಾನು ನಿಮ್ಮ ಹತ್ರ ಮಾತಾಡಬೇಕು, ಟೈಮ್ ಕೊಡಿ ಅಂತ ಪರ್ಮಿಷನ್ ತೊಗೊಂಡು ಮಾತಾಡಿದ್ರೆ ಅವ್ರ ಅಪ್ರೂವಲ್ ಕೊಟ್ಟರೆ ಮಾತಾಡ್ಬೋದು, ಓಕೆನಾ. ಬಟ್ ಅವ್ರ ಅಪ್ರೂವಲ್ ಇಲ್ಲದೆ, ಪರ್ಮಿಷನ್ ಇಲ್ಲದೆ ನೀವು ಅವ್ರ ಹತ್ರ ಹೋಗಿ ಡಿಸ್ಟರ್ಬ್ ಮಾಡೋದು ಅದು ಮಾಡಬಾರ್ದು ಅಂತ ಅವ್ರು ಕೊಟ್ಟಿದ್ದಾರೆ. ಸೊ ನಾನು ಯಾರನ್ನೂ ಹೋಗಿ ಡಿಸ್ಟರ್ಬ್ ಮಾಡೋದಿಲ್ಲ. ಓಕೆ, ನಾನು ಎಲ್ಲ ಇನ್ಸ್ಟ್ರಕ್ಷನ್ನು ನೋಟಿಸ್ ಬೋರ್ಡ್ನಲ್ಲಿ ಕೊಟ್ಟಿರೋದು ನಾನೇ ಫಾಲೋ ಮಾಡ್ಕೊಳ್ತೀನಿ. ಸೊ ನಾನು ಯಾರ ಹತ್ರನೂ ಹೋಗಿ ಕೇಳೋದಿಲ್ಲ, ಅದಕ್ಕೋಸ್ಕರ ನಾನು ಅದು ಸೆಲೆಕ್ಟ್ ಮಾಡ್ತೀನಿ. I hereby acknowledge that I will not be posting any kind of fake comments, news. I will not engage in any kind of argument pertaining to entity so SBO without having accurate facts or evidence about the matter on any platform. Such as activities are prohibited. If I do it, you can take any action against me. ಇದಂದ್ರೆ ಈ ಆಪ್ಷನ್ ಏನಂದ್ರೆ ಫೇಕ್ ಇನ್ಫಾರ್ಮೇಶನ್ ಕಂಪನಿ ಬಗ್ಗೆ ನಾನು ಎಲ್ಲೂ ಪ್ರಮೋಟ್ ಮಾಡೋದಿಲ್ಲ, ನ್ಯೂಸ್ ಹೇಳೋದಿಲ್ಲ, ಯಾವುದೇ ಈ ಥರ ಆಕ್ಟಿವಿಟೀಸ್ನಲ್ಲಿ ನಾನು ಎಂಗೇಜ್ ಆಗಿರೋದಿಲ್ಲ, ಮತ್ತೆ ಆರ್ಗ್ಯುಮೆಂಟ್ ಮಾಡಿಕೊಂಡು SBO ಬಗ್ಗೆ ನಾನು ಆರ್ಗ್ಯೂ ಮಾಡೋದಿಲ್ಲ.
ಅಂದರೆ ಪ್ರಾಪರ್ ಇನ್ಫಾರ್ಮೇಷನ್ ಇಲ್ಲದೆ, ಎವಿಡೆನ್ಸ್ ಇಲ್ಲದೆ ನೀವು ಯಾವ ಪ್ಲ್ಯಾಟ್ಫಾರ್ಮ್ನಲ್ಲಿನೂ ಇನ್ಫಾರ್ಮೇಷನ್ನ ಶೇರ್ ಮಾಡಬಾರ್ದು. ಆ ಥರ ಶೇರ್ ಮಾಡಿದ್ರೆ ಅದು ಪ್ರಾಹಿಬಿಟೆಡ್, ಅದಕ್ಕೆ ಲೀಗಲ್ ಆ್ಯಕ್ಷನ್ನು ಕಂಪ್ನಿಯವ್ರು ತಗೊಳ್ತಾರೆ ಅಂತ ಅವ್ರು ಕೇಳ್ತಾ ಇದ್ದಾರೆ. ಆದರೆ ನೀವು ಇದನ್ನು ಆಕ್ಸೆಪ್ಟ್ ಮಾಡ್ಕೋಬೇಕು. ಅಂದರೆ ನಾನು ಎಲ್ಲಿ ಹೋಗಿ ಫೇಕ್ ಕಮೆಂಟ್ಸ್ ಕೊಡೋಕ್ಕೆ ಅವಶ್ಯಕತೆ ಇಲ್ಲ, ಯಾಕಂದರೆ ಇದೆಲ್ಲ ಆ್ಯಕ್ಚುಲ್ ಆಗಿ ಇರೋದು ಇನ್ಫಾರ್ಮೇಷನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ನೋಟಿಸ್ ಬೋರ್ಡ್ನಲ್ಲಿ ಇದು ಕೊಟ್ಟಿದ್ದಾರೆ, ಆ ಇನ್ಸ್ಟ್ರಕ್ಷನ್ ಇರೋದನ್ನ ನಾನು ನಿಮ್ಮ ಹತ್ರ ಡೈರೆಕ್ಟಾಗಿ ಶೇರ್ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇದರಲ್ಲಿ ಯಾವ ಫೇಕ್ ಇನ್ಫಾರ್ಮೇಷನ್ ಇಲ್ಲ. ಈ ಥರ ಫೇಕ್ ಅಂದರೆ ಕರೆಕ್ಟ್ ಇನ್ಫಾರ್ಮೇಷನ್ ಶೇರ್ ಮಾಡೋದ್ರಲ್ಲಿ ತಪ್ಪಿಲ್ಲ, ಬಟ್ ಕೆಲವರು ಫೇಕ್ ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇದ್ದಾರೆ. ಯಾಕಂದರೆ ಯೂಟ್ಯೂಬ್ನಲ್ಲಿ ಹೋಗಿ ಫೇಕ್ ಆಗಿ ಇನ್ಫಾರ್ಮೇಷನ್ ಕೊಡೋದು, ಅವಾಗ ಏನಾಗುತ್ತೆ, SBO ಬಗ್ಗೆ ತಪ್ಪಾಗಿ ಒಂದು ಥಾಟ್ಸ್ ಬರುತ್ತೆ ಎಲ್ಲರಿಗೂ, ಅಯ್ಯೋ SBO ಅಂದರೆ ಚೀಟಿಂಗ್ ಮಾಡೋರು, ಫ್ರಾಡ್ ಮಾಡೋರು ಅಂತ. ಈ ಥರ ಫೇಕ್ ಇನ್ಫಾರ್ಮೇಷನ್ ಕೊಡಬಾರ್ದು. ಸೊ ಕರೆಕ್ಟ್ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅದು ಎವಿಡೆನ್ಸ್ ಜೊತೆಗಿರಬೇಕು, ಓಕೆನಾ? ಸೊ ಅದಕ್ಕೋಸ್ಕರ ಇದು ಸೆಲೆಕ್ಟ್ ಮಾಡೋದು option. I here acknowledge and understand that in case of any doubts, questions, issues in relation to working fee to be received, amount, refund, etc., the same shall be communicated by me only to the official email sbotvm@gmail.com, and I will not disturb the member who introduced me in this regard. ಅಂದರೆ ನಾನು ನನ್ನ ಡೌಟ್ಸ್ ಏನಾಗಿದ್ದರೆ, ಕ್ವಶನ್ಸ್ ಏನಾಗಿದ್ದರೆ, ಇಶ್ಯೂಸ್ ಏನಾಗಿದ್ದರೆ, ಯಾವುದಕ್ಕೆ ನಾನು ವರ್ಕ್ ಮಾಡೋದು ರಿಲೇಟೆಡ್ನಲ್ಲಿ ನನ್ನ ಅಮೌಂಟು ರೀಫಂಡ್ ಮಾಡೋದು, ಇಲ್ಲ ನನಗೆ ಅಮೌಂಟ್ ರಿಸೀವ್ ಆಗೋದು, ಈ ಥರ ಯಾವುದೇ ಕಮ್ಯುನಿಕೇಷನ್ ಇದ್ರೂ ನಾನು sbotvm@gmail.comಗೆ ಮಾತ್ರ ಇಮೇಲ್ ಕಳಿಸ್ತೀನಿ. ಬೇರೆ ಯಾರನ್ನೂ ಹೋಗಿ ಇಂಟ್ರೊಡ್ಯೂಸರ್ ಆಗಿರಲಿ, ಕಮಾಂಡರ್ ಆಗಿರಲಿ, ಮತ್ತು ಬೇರೆ ಯಾರು ಸ್ಪಾನ್ಸರ್, ಟೀಮ್ ಲೀಡರ್ ಯಾರು ಇರಲಿ, ಅವ್ರ ಹತ್ರ ಹೋಗಿ ನಾನು ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ಒಪ್ಕೊಳ್ತಾ ಇದ್ದೀರ. ನಾನು ಒಪ್ಕೊಳ್ತೀನಿ, ಯಾಕಂದರೆ ನಾನು ಹೋಗಿ ಯಾರನ್ನೂ ಡಿಸ್ಟರ್ಬ್ ಮಾಡೋದಿಲ್ಲ. ಆ ಥರ ಏನಾದರೂ ಬೇಕಾಗಿದ್ರೆ ನಾನು sbotvm@gmail.comಗೆ ಡೈರೆಕ್ಟಾಗಿ ಇಮೇಲು ನಂದು ರಿಜಿಸ್ಟರ್ಡ್ ಇಮೇಲ್ ಐಡಿಯಿಂದ ಕಳಿಸ್ಬೇಕು, ಓಕೆನಾ? I here accept, understand the terms and conditions that company may provide the time of doing the work. ಅಂದರೆ ನಾನು ಎಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಕಂಪನಿ ಕೊಡೋದು ಎಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ, ಏನೇನು ಕೆಲಸ ಕೊಟ್ರೆ ಅಕ್ಸೆಪ್ಟ್ ಮಾಡ್ತೀನಿ ಅಂತ ಅದು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. I here acknowledge that I am aware of entity and its operation and I agree to abide by all the procedures and regulations set by SBO with respect of each and every activities in the program. ಅಂದರೆ ನಾನು SBO ನಲ್ಲಿ ಆಪರೇಷನ್ ಏನೇನು ನಡೀತಾ ಇದೆ, ಮತ್ತೆ ಅವ್ರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನು ಕೊಡ್ತಾ ಇದ್ದಾರೆ, ಪ್ರೊಸೀಜರ್ಸ್ ಏನು ಫಾಲೋ ಮಾಡಕ್ಕೆ ಕೇಳ್ತಾ ಇದ್ದಾರೆ, ಇದ್ರ ಎಲ್ಲ ಬಗ್ಗೆ ನನಗೆ ಗೊತ್ತಿದೆ. ಅಂದರೆ ಇವಾಗ ಪ್ರೆಸೆಂಟ್ ಸಿಚುವೇಶನ್ ಏನು ನಡೀತಾ ಇದೆ, SBOನಲ್ಲಿ ಅಪ್ರೂವಲ್ ಸಿಗಬೇಕು, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಈ ಅಪ್ಡೇಷನ್ ಎಲ್ಲ ಫುಲ್ ನೋಟಿಸ್ ಬೋರ್ಡ್ನಲ್ಲಿ ಎಲ್ಲ ಕೊಡ್ತಾ ಇದ್ದಾರೆ. ಆ ಕಂಪನಿನಲ್ಲಿ ಏನೇನು ನಡೀತಾ ಇದೆ, ಏನು ಆಪರೇಷನ್ ಮಾಡ್ತಾ ಇದ್ದಾರೆ, ಏನು ಕೆಲಸ ಮಾಡ್ತಾ ಇದ್ದಾರೆ, ಯಾವುದಕ್ಕೆ ನಿಮ್ಗೆ ದುಡ್ಡು ಸಿಗ್ತಾ ಇದೆ, ಅದೆಲ್ಲ ನಿಮಗೆ ಗೊತ್ತಿದೆ. ಅಮ್ಮ ಅವೇರ್ ಅಂದರೆ ನನಗೆ ಗೊತ್ತಿದೆ, ಇದಕ್ಕೋಸ್ಕರನೇ ನನಗೆ ಅಮೌಂಟ್ ಸಿಗ್ತಾ ಇದೆ ಅಂತ ಅದೆಲ್ಲ ಗೊತ್ತಿರತ್ತಲ್ಲ. ಆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂದರೆ ಯಾರು ಹೋಗಿ ಡಿಸ್ಟರ್ಬ್ ಮಾಡ್ಬೋದು ಇವಾಗ ಕೊಡ್ತಾ ಇದ್ದಾರೆ. ಇದೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ನಾನು ಫಾಲೋ ಮಾಡ್ತಾ ಇದ್ದೀನಿ. ಅದು with respect of SBO conditions, terms and conditions, ಅವರೇ ಎವ್ರಿ ಆಕ್ಟಿವಿಟಿ ಏನೇನು ಪ್ರೋಗ್ರಾಮ್ನಲ್ಲಿ ಏನೇನು ಟಾಸ್ಕ್ ಕೊಡ್ತಾ ಇದ್ರೋ ಅದೆಲ್ಲ ನಾನು ಅವೇರ್ ಆಗಿದ್ದೀನಿ ಅಂತ ಕೊಡ್ತಾ ಇದ್ದೀರ. I hereby acknowledge and accept that if I want to visit SBO office, I must take an appointment. ಅಂದರೆ ನೀವು SBO office direct ಆಗಿ ಏನಾದರೂ ಅಂದರೆ ಸುಮ್ಮನೆ ಹೋಗಿ ಒಂದೊಂದು ಮಾತುಗೂ ನೀವು SBO office ಹತ್ರ ಓಡೋಕ್ಕಾಗೋದಿಲ್ಲ, ಓಕೆನಾ? ಸೊ ಏನಾದರೂ ಒಂದು ಮೇಜರ್ ಇಶ್ಯೂ ಏನಾಗಿದೆ ಅದ್ರ ಬಗ್ಗೆ ಏನಾದರೂ ನೀವು ಮಾತಾಡಬೇಕಂದ್ರೆ ನೀವು sbotvm@gmail.comನಲ್ಲಿ ಡೈರೆಕ್ಟಾಗಿ ಇಮೇಲ್ ಕಳಿಸಿದ್ರೇ ಅಲ್ಲಿ ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಬಟ್ ಡೈರೆಕ್ಟಾಗಿ ನೀವು ಆಫೀಸ್ ಹತ್ರ ಹೋಗಿ ಮಾತಾಡಬೇಕು ಅಂತ ಹೇಳಿದ್ರೆ ನೀವು ಒಂದು ಪ್ರಯಾರಿಟಿ ಅಪಾಯಿಂಟ್ಮೆಂಟ್ ಖಂಡಿತ ಬೇಕೇ ಬೇಕು. ಅವರು ನೀವು ಇಮೇಲ್ sbotvm@gmail.comಗೆ ಮೇಲ್ ಕಳಿಸಿದರೆ ಅವರು ಆಯಿತು ಸರ್ ಈ ಡೇಟ್ನಲ್ಲಿ ನೀವು ಬನ್ನಿ ಅಂತ ಅಪ್ರೂವಲ್ ಕೊಟ್ಟ ಮೇಲೆ, ಅಪಾಯಿಂಟ್ಮೆಂಟ್ ಕೊಟ್ಟ ಮೇಲೇ ನೀವು ಹೋಗಿ ಡೈರೆಕ್ಟಾಗಿ ಆಫೀಸ್ ಹತ್ರ ಮೀಟ್ ಮಾಡಬೇಕು. ಅಂದರೆ ಡೈರೆಕ್ಟಾಗಿ ಹೋಗ್ಬಿಟ್ಟು ನೀವು ಆಫೀಸ್ ಹತ್ರ ಅಪಾಯಿಂಟ್ಮೆಂಟ್ ಇಲ್ಲದೆ ಯಾರನ್ನೂ ಹೋಗಿ ಮೀಟ್ ಮಾಡಬೇಕಂದ್ರೆ ಅವಶ್ಯಕತೆ ಅಲ್ಲಿ ಮೀಟ್ ಮಾಡೋಕ್ಕೆ ಅವಶ್ಯಕತೆ ಆಗೋದಿಲ್ಲ. ನಿಮಗೆ ಟೈಮ್ ವೇಸ್ಟು ಮತ್ತು ಮನಿ ವೇಸ್ಟು, ನೆನಪಿಟ್ಕೊಳ್ಳಿ. ಏನೇ ಇದ್ರೂ ಅಪಾಯಿಂಟ್ಮೆಂಟ್ ತೊಗೊಂಡೇ ಮಾಡಬೇಕು. ಆದರೆ ನೀವು ಅಲ್ಲಿ ಹೋಗೋದು ಅವಶ್ಯಕತೆ ಬೇಡ. ಇಮೇಲ್ ಕಳಿಸಿದ್ರೇ ನಿಮಗೆ ರೆಸ್ಪಾಂಡ್ ಮಾಡ್ತಾರೆ, ನಿಮ್ಮ ಪ್ರಾಬ್ಲಮ್ ಇಶ್ಯೂ ಸಾಲ್ವ್ ಆಗುತ್ತೆ. ಬಟ್ ವರ್ಸ್ಟ್ ಕೇಸ್ ನೀವೇನಾದ್ರು ಹೋಗಿ ಮೀಟ್ ಮಾಡಬೇಕು, ಒಂದು ಇಂಪಾರ್ಟೆಂಟ್ ಟಾಪಿಕ್ ಇದೆ, ಏನಾದ್ರು ಡಿಸ್ಕಸ್ ಮಾಡಬೇಕು ಅಂತ ಇದ್ದರೆ ನೀವು ಅಪಾಯಿಂಟ್ಮೆಂಟ್ ತೊಗೊಂಡೇ ಹೋಗಬೇಕು. I here acknowledge that I don't misuse, disturb or speak co-workers regarding personal reasons. ಅಂದರೆ ಯಾವುದೇ ನಿಮ್ಮದು ಪರ್ಸನಲ್ ರೀಸನ್ಗೋಸ್ಕರ ನೀವು ಯಾರನ್ನ ಕೋ ವರ್ಕರ್ಸ್ ಅಂದರೆ ಸ್ಟಾಫ್ ಆಗಿರಲಿ, ಟೀಮ್ ಲೀಡರ್ಸ್ ಆಗಿರಲಿ, ಮತ್ತು ಇಂಟ್ರಡ್ಯೂಸರ್ ಆಗಿರಲಿ, ಮತ್ತು ಕಮಾಂಡರ್ಸ್ ಹತ್ರ ಇರಲಿ, ಅಲ್ಲಿ ಹೋಗ್ಬಿಟ್ಟು ನೀವು ಮಿಸ್ಯೂಸ್ ಆಗಿ ಬಿಹೇವ್ ಮಾಡಬಾರ್ದು, ಅನ್ವಾಂಟೆಡ್ ಟಾಕ್ಸು ಮಾತಾಡಬಾರ್ದು, ಮಾತು ನೀವು ಕರೆಕ್ಟಾಗಿ ಮಾತಾಡಬೇಕು, ಡಿಸ್ಟರ್ಬ್ ಮಾಡಬಾರ್ದು, ರೆಸ್ಪೆಕ್ಟ್ ಕೊಟ್ಬಿಟ್ಟೆ ಎಲ್ಲರೂ ಮಾತಾಡಬೇಕು. ಇದೆಲ್ಲ ಈ ಮಿಸ್ಯೂಸ್ ಅಂದರೆ ಅನ್ವಾಂಟೆಡ್ ಅಂದರೆ ಎವ್ರಿಥಿಂಗ್ ಅಫಿಷಿಯಲ್ ಪರ್ಸನಲ್ಲಿ ನೀವು ಹೆಂಗೆ ಸ್ಮೂತಾಗಿ ವರ್ಕ್ ಮಾಡ್ತೀರಾ ಆಫೀಸ್ನಲ್ಲಿ ಅದೇ ಥರನೇ ಎಲ್ಲ ಇರಬೇಕು. ನೀವು ಹೋಗಿ ಕೊಲಿಗ್ ಹತ್ರ ಹೋಗಿ ನಿಮ್ಮದು ಪರ್ಸನಲ್ ಇಶ್ಯೂಗೋಸ್ಕರ ಅವ್ರನ್ನ ಹೋಗಿ ಡಿಸ್ಟರ್ಬ್ ಮಾಡೋದು ತಪ್ಪಲ್ಲ, ಅದೇ ಮಾಡಬಾರ್ದು. I don't misuse ಅಂತ ಹಾಕಿದ್ದಾರೆ. I here acknowledge and accept I shall follow all the above terms and conditions, and violations of any terms and conditions may lead to cancellation of my cloud store subscription ID and legal action wherever applicable can be taken against me. ಅಂದರೆ ನಾನು ಈ ಎಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ ಅಕ್ಸೆಪ್ಟ್ ಮಾಡ್ತೀನಿ. ನಾನು ಎಲ್ಲಾದರೂ ಟರ್ಮ್ಸ್ ಅಂಡ್ ಕಂಡೀಷನ್ನ ವೈಲೇಷನ್ ಮಾಡಿದ್ರೆ ಈ ಟರ್ಮ್ಸ್ ಅಂಡ್ ಕಂಡೀಷನ್ನ ಅಂದರೆ ನಮ್ಮದು ಕ್ಲೌಡ್ ಸ್ಟೋರೇಜ್ ಸಬ್ಸ್ಕ್ರಿಪ್ಷನ್ನ ಕ್ಯಾನ್ಸಲ್ ಆಗೋಕ್ಕೆ ಚಾನ್ಸಸ್ ಇದೆ. ಪ್ಲಸ್ ಲೀಗಲ್ ಆ್ಯಕ್ಷನ್ ಕಂಪನಿ ಬಂದು ನನಗೆ ಅಂದರೆ ಅಗೇನ್ಸ್ಟ್ ಮೀ ಅಂತ ಹೇಳಿದ್ರೆ ನನ್ನ ಮೇಲೆ ಲೀಗಲ್ ಆ್ಯಕ್ಷನ್ ತಗೋಬಹುದು ಕಂಪನಿ ಅಂತ ನೀವು ಕೊಟ್ಟಿದ್ದೀರಾ. ಅದು ಇದಕ್ಕೆ ನಾನು ಅಗ್ರಿ ಮಾಡ್ತೀನಿ ಅಂತ ಕೊಟ್ಟಿದ್ದೀನಿ.
The above conditions are duly understood by me and I have accepted the terms and conditions with my own free will and I am not accept without any force. ಅಂದರೆ ನಾನು ಈ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಎಲ್ಲ ಬಂದು ನಾನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ನಾನು ಈ ಟರ್ಮ್ಸ್ ಅಂಡ್ ಕಂಡೀಷನ್ಗೆ ಸೆಲೆಕ್ಟ್ ಮಾಡಿ ಫೈನಲ್ ಅಕ್ಸೆಪ್ಟ್ ಕೊಡ್ತೀನಿ. ಯಾರನ್ನೂ ನನ್ನ ಫೋರ್ಸ್ ಮಾಡಿಲ್ಲ, ಫೋರ್ಸ್ ಮಾಡಿಲ್ಲ. ಅಂದರೆ ನಿಮ್ಮನ್ನು ಫೋರ್ಸ್ ಮಾಡಿ ಇದಕ್ಕೆ ಅಕ್ಸೆಪ್ಟ್ ಕೊಡು ಅಕ್ಸೆಪ್ಟ್ ಕೊಡು ಅಂತ ನಿಮ್ಮನ್ನು ಯಾರು ಫೋರ್ಸ್ ಮಾಡಿಲ್ಲ. ಇಲ್ಲಿ ಏನಂದರೆ ಕಂಪನಿ ಇನ್ಸ್ಟ್ರಕ್ಷನ್ ಫಾಲೋ ಮಾಡೋರು, ಪೇಷನ್ಸ್ ಇರೋರು, ಅಂದರೆ ಇವಾಗ ಅಪ್ರೂವಲ್ ಸಿಗಬೇಕಲ್ಲ, ಸೊ ಅಪ್ರೂವಲ್ ಸಿಗಬೇಕು, ಕಂಪನಿ ಇನ್ಸ್ಟ್ರಕ್ಷನ್ನ ಅವ್ರು ಕೊಟ್ಟು ಎಲ್ಲ ಅಪ್ಡೇಟು ಕೊಡ್ತಾ ಇದ್ದಾರೆ. ಈ ಎಲ್ಲ ಅಪ್ಡೇಟ್ ಕೊಡುವಾಗ ಅದನ್ನು ಏನು ಕೇಳದೆ ಸುಮ್ಮನೆ ಎಲ್ಲರ ಹತ್ರ ಹೋಗಿ ಡಿಸ್ಟರ್ಬ್ ಮಾಡೋದು, ಟೀಮ್ ಹತ್ರ ಟೀಮ್ ಗ್ರೂಪ್ನಲ್ಲಿ ಅಲ್ಲಿ ಹೋಗಿ ಮಾತಾಡೋದು, ತಪ್ಪು ತಪ್ಪಾಗಿ ಮಾತಾಡೋದು, ಇಂಟ್ರೊಡ್ಯೂಸರ್ ಹತ್ರ ಫೈಟ್ ಮಾಡೋದು, ಈ ಥರ ಎಲ್ಲ ಇಟ್ಕೊಳ್ಳದೆ ನೀವೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಎಲ್ಲ ನನಗೆ ಗೊತ್ತು, SBOನ ಟ್ರಸ್ಟ್ ಮಾಡ್ತಾ ಇದ್ದೀನಿ, ನನಗೆ ಫ್ಯೂಚರ್ನಲ್ಲಿ SBOನಲ್ಲಿ ಕಂಟಿನ್ಯೂ ಮಾಡಬೇಕು ಅಂತ ಇದ್ದರೆ ನೀವು ಆಕ್ಸೆಪ್ಟ್ ಮಾಡ್ಕೋಬೇಕು. ಇಲ್ಲ ನನಗೆ ಯಾವುದು ಆಪ್ಷನು ಬೇಡ, ನನಗೆ ಈ SBO ಬಗ್ಗೆ ನನಗೆ ಟ್ರಸ್ಟೇ ಇಲ್ಲ, ನಾನು ಆಚೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಏನು ಯಾವುದು ಟಿಕ್ ಮಾಡೋದು ಅವಶ್ಯಕತೆ ಇಲ್ಲ, ಇದೆಲ್ಲ ಟಿಕ್ಕೆಲ್ಲ ಇಲ್ಲ, ಡೈರೆಕ್ಟಾಗಿ ನೀವು ರಿಜೆಕ್ಟ್ ಮಾಡಿದ್ರೇ ಇಮಿಡಿಯೇಟ್ ಆಗಿ ನಿಮ್ಮ ಐಡಿನ ರಿಜೆಕ್ಟ್ ಮಾಡ್ಬಿಡ್ತಾರೆ. ಓಕೆನಾ? ಸೊ ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ ರಿಜೆಕ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ವೆಯ್ಟ್ ಮಾಡಿ. ರಿಜೆಕ್ಟ್ ಮಾಡೋಕ್ಕೆ ಮುಂಚೆ ನಿಮ್ಮದು ಬ್ಯಾಂಕ್ ಡೀಟೇಲ್, ಪ್ರೊಫೈಲ್ ಡೀಟೇಲ್ ಎಲ್ಲ ಅಪ್ಡೇಟ್ ಆಗಿದೆಯಾ ಅಂತ ಚೆಕ್ ಮಾಡಬೇಕು. ಪ್ರೊಫೈಲ್ ಮತ್ತು ಬ್ಯಾಂಕ್ ಡೀಟೇಲ್ ಅಪ್ಡೇಟ್ ಮಾಡಿಲ್ಲ, ನೀವು ರಿಜೆಕ್ಟ್ ಪ್ರೆಸ್ ಮಾಡಿಬಿಟ್ರೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಏನು ಪ್ರಾಬ್ಲಮ್ ಅಂದರೆ ನಿಮ್ಮ ದುಡ್ಡು ನಿಮಗೆ ಬರಬೇಕಾಗಿರೋ ದುಡ್ಡಲ್ಲ ನಿಮ್ಮ ಅಕೌಂಟ್ಗೆ ಬರೋದಿಲ್ಲ. ಯಾಕೆ ಹೇಳಿ? ನೀವು ಅಕೌಂಟ್ ನಂಬರೇ ಕೊಟ್ಟಿಲ್ಲ ಅಂದರೆ ನಿಮ್ಗೆ ಹೆಂಗ್ರಿ ದುಡ್ಡು ಬರುತ್ತೆ? ಕರೆಕ್ಟ್ ಅಲ್ಲ? ನಿಮಗೆ ಅಕೌಂಟ್ ನಂಬರ್ ಕೊಟ್ಟು ಅಂದರೆ ಬ್ಯಾಂಕ್ ಅಕೌಂಟ್ ನಂಬರು ಯಾರಾದ್ರು ದುಡ್ಡು ಕಳಿಸ್ಬೇಕಂದ್ರೆ ಒಂದು ಗೂಗಲ್ ಪೇ ನಂಬರ್ ಕೊಟ್ಟರೆ ಕಳಿಸ್ತಾರೆ, ಇಲ್ಲ ಬ್ಯಾಂಕ್ ಅಕೌಂಟ್ ನಂಬರ್ ಕೊಟ್ಟರೆ ಅವರು ಅಮೌಂಟ್ ಹಾಕೋಕ್ಕೆ ಯೂಸ್ಫುಲ್ ಆಗುತ್ತೆ. ನೀವು ಯಾವುದು ಅಪ್ಡೇಟೇ ಮಾಡಿಲ್ಲ, ನಿಮ್ಮದು ಪ್ರೊಫೈಲ್ ಮತ್ತು ಬ್ಯಾಂಕ್ ಡೀಟೇಲ್ ಅಪ್ಡೇಟ್ ಮಾಡಿಲ್ಲ ಅಂದರೆ ಅವರು ಯಾವ ರೀತಿಯಲ್ಲಿ ಅವರು ಅಮೌಂಟ್ ಹಾಕ್ತಾರೆ, ಆಗೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕಂದ್ರೆ ಫಸ್ಟು ಡ್ಯಾಶ್ಬೋರ್ಡ್, ಈ ಡ್ಯಾಶ್ಬೋರ್ಡ್ನಲ್ಲಿ ಪ್ರೊಫೈಲ್ ಮತ್ತು ಬ್ಯಾಂಕ್ ಡೀಟೇಲ್ ಆಪ್ಷನ್ ಅಂತ ಇರುತ್ತೆ. ಲಾಗೌಟ್ ಮಾಡ್ತೀನಿ, ತಿರ್ಗಾ ಲಾಗಿನ್ ಮಾಡ್ತೀನಿ. ತುಂಬ ಹೊತ್ತು ಆಯ್ತಲ್ಲ, ಅದಕ್ಕೋಸ್ಕರ ಅದು ಅಕ್ಸೆಪ್ಟ್ ಆಗಿಲ್ಲ. ಓಕೆ ನೋಡಿ, ಇವಾಗ ನಾನು ಏನು ಮಾಡಬೇಕು, ಡ್ಯಾಶ್ಬೋರ್ಡ್ ಹತ್ರ ಹೋದರೆ ಡ್ಯಾಶ್ಬೋರ್ಡ್ ಹೋಗ್ತಾ ಇಲ್ಲ, ಅದೇನೋ ಪ್ರಾಬ್ಲಮ್ ಇದೆ. ಓಕೆನಾ? ಸರಿ, ಓಕೆ. ಸೊ ಎಲ್ಲ ಆಪ್ಷನ್ನು ಟಿಕ್ ಮಾಡಿಬಿಡೋಣ. ಸಾರಿ, ಇವಾಗ ರಿಜೆಕ್ಟ್ ಮಾಡೋರಿಗೆ ಅಂದರೆ ಯಾರೆಲ್ಲ ರಿಜೆಕ್ಟ್ ಆಪ್ಷನ್ ಅಂದರೆ ನಾನು SBOನಲ್ಲಿ ಕಂಟಿನ್ಯೂ ಮಾಡೋದಿಲ್ಲ ಅಂತ ಹೇಳೋ ಮೆಂಬರ್ಸು ಫಸ್ಟ್ ಏನು ಮಾಡಬೇಕಂದ್ರೆ ಬ್ಯಾಂಕ್ ಡೀಟೇಲ್ ಮತ್ತು ಪ್ರೊಫೈಲ್ ಡೀಟೇಲ್ ಅಪ್ಡೇಟ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಚೆಕ್ ಆದಮೇಲೆ ನೀವು ಫೈನಲ್ ಆಗಿ ಏನು ಮಾಡಬೇಕು, ಇಲ್ಲಿ ಬಂದ್ಬಿಟ್ಟು ರಿಜೆಕ್ಟ್ ಅಂತ ಬಟನ್ನ ಸೆಲೆಕ್ಟ್ ಮಾಡಿದ್ರೆ ಸಾಕು. ಈ ರಿಜೆಕ್ಟ್ ಅಂತ ಇದೆಲ್ಲ ನೀವು ಯಾವುದು ಟಿಕ್ ಮಾಡೋದ ಅವಶ್ಯಕತೆ ಬೇಡ, ಡೈರೆಕ್ಟ್ ರಿಜೆಕ್ಟ್. ಓಕೆನಾ? ನಿಮಗೆ 60 ಡೇಸ್ ಒಳಗಡೆ ನಿಮಗೆ 60 ಡೇಸ್ ಆದಮೇಲೆ ನಿಮಗೆ ಅಮೌಂಟು ನಿಮ್ಮ ಅಕೌಂಟ್ಗೆ ಬರುತ್ತೆ. ಬಟ್ ನೀವು ಏನು ಮಾಡ್ತೀರಾ, ನೀವು ಬಂದು ಪ್ರೊಫೈಲ್ ಬ್ಯಾಂಕ್ ಡೀಟೇಲ್ ಅಪ್ಡೇಟ್ ಮಾಡಿಲ್ಲ ಅಂದರೆ ನಿಮ್ಮ ದುಡ್ಡು ಬರೋದಿಲ್ಲ. ಅವಾಗ ಏನು ಮಾಡಬೇಕಂದ್ರೆ sbotvm@gmail.comಗೆ ಕರೆ ಮಾಡಿ, ಇಮೇಲ್ ನಿಮ್ಮದು ರಿಜಿಸ್ಟರ್ಡ್ ಇಮೇಲ್ ಏನಿದೆ ಕರೆ ಮಾಡಿ, ನಿಮಗೆ ಅಮೌಂಟ್ ಬಂದಿಲ್ಲ ಅಂತ ಯಾಕೆ ರೀಸನ್ ಅಂತ ಕೇಳಿದ್ರೆ ಅವ್ರು ಏನು ಇದೆ ಅಪ್ಡೇಟ್ ಮಾಡ್ತಾರೆ. ಏನೇ ಇದ್ರೂ sbotvm@gmail.comಗೆ ನೀವು ಮೇಲ್ ಕಳಿಸ್ಬೇಕು. ಯಾರನ್ನೂ ಇಂಟ್ರೊಡ್ಯೂಸರೋ ಇಲ್ಲ ನೋಟಿಸ್ ಬೋರ್ಡ ಕಮಾಂಡ್ರೋ ಯಾರನ್ನೂ ಕಾಂಟ್ಯಾಕ್ಟ್ ಮಾಡಬಾರ್ದು. ಓಕೆನಾ? ನೀವು ರಿಜೆಕ್ಟ್ ಮಾಡಿಬಿಟ್ರೆ ನಿಮ್ಮದು SBO connectivity stop. Main thing ನಿಮ್ಮದು ಅಡ್ಮಿನ್ ಟೀಮ್ ಕಾಂಟ್ಯಾಕ್ಟ್ ಇರುತ್ತೆ. ಅದು 60 ದಿವಸ ಆದಮೇಲೆ SBO team ನಿಮಗೆ ಅಮೌಂಟ್ ಏನಾದ್ರು ಬಂದಿಲ್ಲ ಅಥವಾ ಏನೋ ಇಶ್ಯೂ ಇದ್ದರೆ ನೀವು sbotvm@gmail.comಗೆ ಕರೆ ಮಾಡಿ, ಇಮೇಲ್ ಅಡ್ರೆಸ್ಸಿಂದ ಕರೆ ಮಾಡಿ ಅವ್ರ ರಿಪ್ಲೈಗೋಸ್ಕರ ವೇಟ್ ಮಾಡಬೇಕು. ಸೊ ನೀವು ಪ್ರೊಫೈಲ್ ಮತ್ತು ಬ್ಯಾಂಕ್ ಡೀಟೇಲ್ನ ಅಪ್ಡೇಟ್ ಮಾಡಿಬಿಟ್ಟು ಅದರ ಆಮೇಲೆ ಫೈನಲ್ ಆಗಿ ರಿಜೆಕ್ಟ್ ಆಪ್ಷನ್ ಕೊಡಿ. ನೀವೇನು ಮಾಡೋಕ್ಕಾಗಿದ್ದಿಲ್ಲ ಅಂದ್ರೇನು ಫೈನಲ್ ಅಂದರೆ ರಿಜೆಕ್ಟ್ ಮಾಡಿಬಿಟ್ಟಿದ್ದೀರಾ ಸರ್, ಬೈ ಮಿಸ್ಟೇಕ್ ಆಗಿ ರಿಜೆಕ್ಟ್ ಮಾಡಿಬಿಟ್ಟಿದ್ದೀನಿ ಸರ್, ನನಗೆ ಗೊತ್ತಿಲ್ಲ ಸರ್ ಅಂತ ದಯವಿಟ್ಟು ಹೇಳಕ್ಕೆ ಹೋಗ್ಬಿಡಿ. ರಿಜೆಕ್ಟ್ ಮಾಡಿಬಿಟ್ರೆ ನಿಮ್ಮ ID suspend ಆಗಿಬಿಡುತ್ತೆ. ಸೊ ರಿಜೆಕ್ಟ್ ಆಗಕ್ಕೆ ಪ್ರೆಸ್ ಮಾಡೋಕ್ಕೆ ಮುಂಚೆ ಒಂದು 10 ಸಲ ಯೋಚನೆ ಮಾಡ್ಕೊಳ್ಳಿ. ಅದರ ಆಮೇಲೆ ನೀವು ಕಂಟಿನ್ಯೂ ಮಾಡಬೇಕಾ ಇಲ್ವಾ, ಅಕ್ಸೆಪ್ಟಾ ರಿಜೆಕ್ಟಾ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದು ನಿಮ್ಮ ಕೈನಲ್ಲಿ ಇರೋದು. ಓಕೆನಾ? ನಾನು ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲ ನಾನು ಅಕ್ಸೆಪ್ಟ್ ಮಾಡ್ತೀನಪ್ಪ, ಯಾಕಂದರೆ ನನಗೆ SBO ಮೇಲೆ ನಂಬಿಕೆ ಇದೆ, ಅವ್ರು ಚೆನ್ನಾಗಿ ಬರ್ತಾರೆ, ಫ್ಯೂಚರ್ನಲ್ಲಿ ಇನ್ನೂ ಚೆನ್ನಾಗಿ ಬೆಟರ್ ಆಗಿ ಬರ್ತಾರೆ. ಸೊ ಅದಕ್ಕೋಸ್ಕರ ನಾನು ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೂ ಓಕೆ ಮಾಡ್ತೀನಿ. ಓಕೆನಾ? Okay okay okay. So accept ನೋಡಿ, ನಾನು ಅಕ್ಸೆಪ್ಟ್ ಮಾಡಿಬಿಟ್ಟೆ. ಸೊ ಇಲ್ಲಿ welcome to family school of business organisation private limited. So ಓಕೆನಾ? ಸೊ ನೀವು SBO ನಲ್ಲಿ ಕಂಟಿನ್ಯೂ ಮಾಡಬೇಕಂದ್ರೆ ಏನು ಆಪ್ಷನ್ ಸೆಲೆಕ್ಟ್ ಮಾಡಬೇಕು, ಎಲ್ಲ ಆಪ್ಷನ್ ಟಿಕ್ ಮಾಡಿಬಿಟ್ಟು ಅಕ್ಸೆಪ್ಟ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲ ನಂಗೆ ಬೇಡ ಅಂತ ಹೇಳಿದ್ರೆ ಯಾವ ಆಪ್ಷನ್ ಸೆಲೆಕ್ಟ್ ಮಾಡಬೇಡಿ. ನೀವು ಫಸ್ಟ್ ಪ್ರೊಫೈಲ್ ಮತ್ತು ಬ್ಯಾಂಕ್ ಡೀಟೇಲ್ ಅಪ್ಡೇಟ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಅದರ ಆಮೇಲೆ ಫೈನಲ್ ರಿಜೆಕ್ಟ್ ಅಂತ ಸೆಲೆಕ್ಟ್ ಮಾಡಿಬಿಟ್ರೆ ನೀವು ರಿಜೆಕ್ಟ್ ಆಗ್ತೀರಾ, ಅಂದರೆ ನಿಮ್ದು ID suspend ಆಗುತ್ತೆ. ನೀವು 60 ಡೇಸ್ ವೆಯ್ಟ್ ಮಾಡಬೇಕು, ಯಾರನ್ನೂ ಕಾಂಟ್ಯಾಕ್ಟ್ ಮಾಡಬಾರ್ದು. 60 ಡೇಸ್ ಆದಮೇಲೆ ನಿಮಗೆ ಅಮೌಂಟು ಏನೇನು ಟ್ಯಾಕ್ಸ್ ಡಿಡಕ್ಷನ್ ಅದೆಲ್ಲ ಏನಿದೆ ಅದೆಲ್ಲ ಡಿಡಕ್ಟ್ ಆಗಿ ನಿಮಗೆ ಅಮೌಂಟ್ ಬರುತ್ತೆ. ಹಾಗೆ ಬಂದಿಲ್ಲ ಅಂದ್ರೂ ನೀವು sbotvm@gmail.comಗೆ ಕರೆ ಮಾಡಿದ್ರೆ, ಇಮೇಲ್ ಕಳಿಸಿದ್ರೆ ಅವರು ನಿಮಗೆ ಅಪ್ಡೇಟ್ ಮಾಡ್ತಾರೆ. ಓಕೆ, ಧನ್ಯವಾದಗಳು.